ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ ಬಟನ್, ನಾನು ನಾಗರಾಜ್ ಭಾರತೀಯ. RCB match ಇವತ್ತು ಮುಂಬೈನಲ್ಲಿ ನಡೀತಾ ಇದೆ. RCB v/s Mumbai ಯಾರು ಗೆಲ್ತಾರೆ ಅನ್ನೋದು ಬಹಳಷ್ಟು ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಲಾಸ್ಟ್ ಟೈಮು ತಮ್ಮ ತವರು ಮೈದಾನ ಆಗಿದ್ದಂತಹ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಿನಲ್ಲಿ ನಡೆದಂತಹ ಮ್ಯಾಚ್ನಲ್ಲಿ ಗುಜರಾತ್ ವಿರುದ್ಧವಾಗಿ RCB ಅವರು ಒಂದು ರೀತಿ ಸೋತಾಗ ನಮಗೆಲ್ಲ ನಿಜವಾಗ್ಲೂ ಶಾಕ್ ಆಗಿತ್ತು. ಎಂಥ ಒಳ್ಳೆ ಟೀಮ್ ಸ್ಕ್ವಾಡು, ಎಂಥ ಒಂದು ಸ್ಟ್ರೆಂತು, ಎಂಥ ಒಂದು ಅವರ ಒಂದು ಆ ಒಂದು ಸ್ಟ್ರಾಂಗ್ ಆಗಿರುವ ಸ್ಟ್ರಾಟಜಿ ಸೋತೋಗಿತ್ತು. ಸೊ ಈ ಒಂದು ಮ್ಯಾಚ್ ಏನಾಗುತ್ತೆ, ಮುಂಬೈ ಮೇಲೆ ನಮ್ಮ RCB ಅವ್ರು ಗೆಲ್ತಾರಾ ಇಲ್ವಾ, ಏನಾಗ್ಬೋದು ಮ್ಯಾಚು ಅಂತೇಳಿ ನಮಗೆ ಬಹಳಷ್ಟು ಕ್ಯೂರಿಯಾಸಿಟಿ ಇದೆ. ಸೊ ಹಾಗಾಗಿ ನಾವು ನೀವೆಲ್ಲರೂ ಕೂಡ ಇವತ್ತು ಕ್ಯೂರಿಯಾಸಿಟಿಯಿಂದ ಮ್ಯಾಚ್ ಕಡೆಗೆ ಗಮನ ಹರಿಸಿದೀವಿ. ಅದಕ್ಕೆಲ್ಲದಕ್ಕಿಂತ ಮುಂಚೆ ನಾವು ಯಾಕೆ RCB ಚಿನ್ನಸ್ವಾಮಿಯಲ್ಲಿ ಸೋತಿದ್ದು ಅಂತೇಳಿ ಒಂದು ಮೂರ್ನಾಲ್ಕು ವಿಷಯಗಳನ್ನು ನಾನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ. ಬ್ಯಾಂಗ್ಳೂರ್ ಟೀಮ್ನ ಬ್ಯಾಂಗ್ಳೂರ್ನಲ್ಲಿ ಗೆಲ್ಲೋದನ್ನೇ ನೋಡಬೇಕು ಹೊರತು ನಾವು ಸೋಲುವಂಥ ಒಂದು ಪರಿಸ್ಥಿತಿಯನ್ನು ನೋಡಬಾರ್ದು ಅಂತ ನಮ್ಗೆಲ್ಲರ ಭಾವನೆ ಇತ್ತು. ಆದರೆ ಸೋತ್ಬಿಟ್ರು ಮ್ಯಾಚು. ಮ್ಯಾಚ್ ಸೋತಿದ್ದಕ್ಕೆ ಎರಡು ಮೂರು ಪ್ರಮುಖವಾದಂತಹ ಕಾರಣಗಳು ಇದೆ. ಮೊದಲನೇದಾಗಿ ಬ್ಯಾಟಿಂಗ್ ಮಾಡ್ತಾರೆ RCB. RCB ಬ್ಯಾಟಿಂಗಿಗೆ ಸರಿಯಾದಂತಹ ಬೌಲಿಂಗನ್ನು ಹಾಕಿ ವಿಕೆಟ್ಗಳನ್ನು ಬೇಗ ಬೇಗನೆ ತೆಗಿತಾರೆ GT. So ಇಲ್ಲಿ ಮೊದಲನೇದಾಗಿ ನಮ್ಮ ಓಪನರ್ಸ್ ಬಂದಿದ್ದು ಕೊಹ್ಲಿ ಮತ್ತು ಅದೇ ರೀತಿ ನಮ್ಮ ಫಿಲ್ ಸಾಲ್ಟ್ ಅವರು. ಇಲ್ಲಿ ಓಪನಿಂಗಿಗೆ ಹಿಂದಿನ ಎಲ್ಲ ಮ್ಯಾಚ್ಗಳಲ್ಲಿ ಕೊಹ್ಲಿ ಅವರು ಬರ್ತಾ ಇದ್ದಿದ್ದು ಮೂರನೇ ಪ್ಲೇಸು, ಬಟ್ ಈಗ ಬರ್ತಾ ಇರೋದು ಫಸ್ಟ್ ಪ್ಲೇಸಲ್ಲಿ ಬರ್ತಾರೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಸಡನ್ ಆಗಿ ಕೊಹ್ಲಿ ಫಿಲ್ ಸಾಲ್ಟ್ ಇಬ್ರು ಹೊಟ್ಟೋಗಿದ್ರೆ, ಇಬ್ಬರಲ್ಲಿ ಯಾರಿದ್ರು ಹೊಡಿತಾರೆ ಬಿಡಿ, ಅದು ಎರಡನೇ ಪ್ರಶ್ನೆ. ಆದರೆ ಇಬ್ರು ಹೊರಟೋದ್ರೆ ನೆಕ್ಸ್ಟ್ ಬರೋಂಥವ್ರು ತಡೆದು ಆಡಬೇಕಾಗತ್ತೆ. ಆ ಒಂದು ಜವಾಬ್ದಾರಿಯನ್ನ ಲಾಸ್ಟ್ ಮ್ಯಾಚ್ನಲ್ಲಿ ಮರ್ತು ಬಿಟ್ರು RCB ಅವರು ಅನ್ನೋದನ್ನ ನಾವಿಲ್ಲಿ ನೆನಪು ಮಾಡ್ಕೋಬಹುದು. ಅದಾದ್ಮೇಲೆ ನಮಗೆ ಉಳಿದಿರೋರು ಎಲ್ಲರೂ ಕೂಡ ಅಷ್ಟೇ, ದೇವದತ್ ಪಡಿಕಲ್ ಅವರಾಗಿರ್ಬೋದು, ನೆಕ್ಸ್ಟ್ ಎಲ್ಲರೂ ಕೂಡ ಬಂದಿದ್ರು. ಲಿಯಾಮ್ ಲಿವಿಂಗ್ಸ್ಟನ್ ಒಬ್ರು ಬಿಟ್ರೆ ತುಂಬಾ ಜನ ಆಡ್ಬೇಕಿತ್ತು. ಟಿಮ್ ಡೇವಿಡ್ ಆಡಿದ್ರು ಸ್ವಲ್ಪ. ಸೊ ಎಲ್ಲರೂ ಓವರ್ ಆಲ್ ಆಗಿ ಬ್ಯಾಟಿಂಗ್ ಸೈಡಿಂದ ತುಂಬಾನೇ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿಲ್ಲ. ಅದು ಒಂದು ಸೈಡಲ್ಲಿ ಇದ್ರೆ ಈ ಕಡೆ ಸೈಡ್ ಬೌಲಿಂಗ್ ಸೈಡಲ್ಲೂ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬೇಕಿತ್ತು. ಯಾಕೆಂದ್ರೆ GT ಅವರು ನಮ್ಮನ್ನ ಚೇಸ್ ಮಾಡಬೇಕಿತ್ತು. 170 ಸಮಥಿಂಗ್ ನಮ್ಮ ಸ್ಕೋರ್ ಇದ್ದಾಗ ನಮ್ಮನ್ನು ಚೇಸ್ ಮಾಡಬೇಕಾಗಿರೋದು GT ಅವರು ಭಾಳಷ್ಟು ಬ್ಯಾಟಿಂಗನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅವರನ್ನ ನಾವು ಫೇಸ್ ಮಾಡಬೇಕಿದ್ದು ನಮ್ಮ ಬೌಲಿಂಗ್ ದಾಳಿಯ ಮೂಲಕ. ಹ್ಯಾಸಲ್ವುಡ್ ಅವರಾಗಿರ್ಬೋದು, ಅದೇ ರೀತಿ ನಮ್ಮ BhuvneshwarKumar ಅವರಾಗಿರ್ಬೋದು. ಸೊ ಎಲ್ಲರೂ ಕೂಡ ತುಂಬಾನೇ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ಅವ್ರ ಮೇಲೆ. ಬೌಲರ್ಸು ವಿಕೆಟನ್ನು ಇನ್ ಟೈಮಲ್ಲಿ ತಗೊಳ್ಳಿಲ್ಲ, ಅದು ನಮ್ಮ ಒಂದು ದೊಡ್ಡ ಒಂದು ಫೇಲ್ಯೂರ್ ಅಂತಾನೆ ಹೇಳ್ಬೋದು. ಹಾಗಾಗಿ ಮ್ಯಾಚನ್ನು ಸೋತ್ಬಿಟ್ವಿ. ಒಂದ್ ಕಡೆ ಬ್ಯಾಟ್ಸ್ಮನ್ಗಳು ಮತ್ತೆ ಇನ್ನೊಂದ್ ಕಡೆ ಬೌಲರ್ಗಳು ಇಬ್ಬರನ್ನಲ್ಲೂ ಕೂಡ ನಮ್ಮ ಪರ್ಫಾರ್ಮೆನ್ಸ್ ತುಂಬಾನೇ ಕಡಿಮೆ ಆಗಿತ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ಲಾಸ್ಟ್ ಮ್ಯಾಚಲ್ಲಿ ನಾವು ಸೋಲೋದಕ್ಕೆ ಕಾರಣ ಆಯಿತು. ಇವತ್ತು ನಡೀತಿರುವಂಥದ್ದು ಮುಂಬೈನಲ್ಲಿ ಹಾರ್ದಿಕ್ ಪಾಂಡ್ಯ ವರ್ಸಸ್ ಕೃಣಾಲ್ ಪಾಂಡ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇಬ್ರು ಅಣ್ಣ ತಮ್ಮ.
KrunalPandya ನಮ್ಮ ಒಂದು RCBನಲ್ಲಿ ಆಡ್ತಾ ಇದ್ರೆ, ಮುಂಬೈ ಕ್ಯಾಪ್ಟನ್ ಆಗಿರುವಂತವ್ರು ಹಾರ್ದಿಕ್ ಪಾಂಡ್ಯ. ಅಣ್ಣ ತಮ್ಮನ ಸೆನ್ಸಾಟ ಇವತ್ತಿನ ಮ್ಯಾಚ್ ನಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನು ಕೂಡ ನಾವೆಲ್ಲರೂ ನೋಡೋದಕ್ಕೆ ಕಾಯ್ತಾ ಇದೀವಿ. ಅದರ ಜೊತೆನಲ್ಲಿ ನಮ್ಮ ಪ್ಲೇಯರ್ಸ್ ನ ಒಂದು ಚೇಂಜಸ್ ಇರುತ್ತಾ, ಅದೇ ಟೀಮ್ ಸ್ಕ್ವಾಡು, ಅದೇ ಒಂದು ಮೂಮೆಂಟ್ ಇರುತ್ತಾ, ಅದನ್ನು ಕೂಡ ನೋಡೋದಕ್ಕೆ ನಾವೆಲ್ಲರೂ ಕಾತರರಾಗಿದ್ದೀವಿ. ಒಟ್ಟಾರೆ ಮುಂಬೈ ಮೇಲೆ ಇವತ್ತು ನಾವು ಮ್ಯಾಚ್ ಗೆಲ್ಲೋದಕ್ಕೆ ಎಲ್ಲ ಸ್ಟ್ರಾಟಜಿಯನ್ನ ಮಾಡ್ಕೊಂಡು ರೆಡಿ ಇಟ್ಟಿದ್ದಾರೆ ಅಂತ ನನ್ಗಂತೂ ಕಾನ್ಫಿಡೆನ್ಸ್ ಇದೆ. ಬೆಳಿಗ್ಗೆ ನಾನು ಅವರ ಫೋಟೋ ನೋಡ್ತಾ ಇದ್ರೆ, ಯಾರ್ದು, ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ ಮಾಡಿರುವಂಥ ಫೋಟೋಸ್ ಅನ್ನ ನೋಡ್ತಾ ಇದ್ದೆ. ತುಂಬಾನೇ ಡೆಡಿಕೇಟೆಡ್ ಆಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಮುಂಬೈ ಮೇಲೆ ಪಕ್ಕ ಪ್ಲಾನಿಂಗ್ ಅಲ್ಲಿ ಮುಂಬೈನ ಒಡೆದು ಬಿಸಾಕ್ತಾರೆ RCB ಅವರು ಅನ್ನೋದಕ್ಕೆ ಎರಡು ಮಾತಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಮ RCB ಈ ಸಲ ಕಪ್ ನಮ್ದೇ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಪ್ರತಿ ಒಂದು ಮ್ಯಾಚ್ ಇಂಪಾರ್ಟೆಂಟ್ ಆಗುತ್ತೆ. ಮುಂಬೈಯಿಂದ ಈ ಮ್ಯಾಚ್ಗಳೇನು ಶುರು ಆಗ್ತಾ ಇದೆ, ಡೆಲ್ಲಿ, ನೆಕ್ಸ್ಟ್ RR, ಎಲ್ಲ ಮ್ಯಾಚ್ಗಳಲ್ಲೂ RCB ಗೆಲ್ಲಲಿ ಅಂತಂದು ಹೇಳಿ ಹೇಳ್ತಾ, ಸೊ ನಿಮ್ಗೇನ್ ಅನ್ಸುತ್ತೆ ಇವತ್ತಿನ ಮ್ಯಾಚ್ ಬಗ್ಗೆ ಅದನ್ನ ಕಮೆಂಟ್ ಮಾಡಿ. ನಮ್ಮ ಒಂದು ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.